ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವಿಶೇಷ hunnime ಅಂದ್ರೆ ನಾಳೆನೇ ಅಲ್ವಾ, anantha hunnime, ವಿಶೇಷವಾಗಿ ಭಾದ್ರಪದ hunnime ಅಂತಾನೂ ನಾವು ಹೇಳಬಹುದು. ಇವತ್ತಿನ ದಿವಸ ನೀವು ಈ ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ರೆ, ಅಂದ್ರೆ most powerful angel number ಇದು, ಇದನ್ನ ನೀವು ಟ್ರೈ ಮಾಡಿದ್ರೆ ನಿಮಗೆ ಇರೋ ಒಂದು ನೆಗೆಟಿವಿಟಿ ಎಲ್ಲ ಹೋಗಿ, ಈ ನಂಬರ್ನ ಬರ್ಕೊಳ್ಳೋವಾಗ ಅಷ್ಟೇ, ಸ್ಮರಣೆ ಮಾಡೋವಾಗಲೂ ಅಷ್ಟೇ, ನೀವು ನೆಗೆಟಿವಿಟಿ ಎಲ್ಲ ಹೋಗಿ ಒಳ್ಳೇದಾಗಬೇಕು, ಜೊತೆಗೆ ನಮಗೆ ಚೆನ್ನಾಗಿ ಧನಾಗಮನ ಆಗಬೇಕು ಅನ್ನೋದನ್ನ ಬಯಸ್ಬೇಕು. ಅದು ಯಾವ ರೀತಿ ಅನ್ನೋದು ನಾ ಹೇಳ್ತೀನಿ. ನಿಮ್ಮ ಹತ್ರ ಎಲ್ಲೋ ಪೇಪರ್ ಇಲ್ಲಿ ತೋರಿಸ್ತಿದ್ದೀನಲ್ಲ, ಎಲ್ಲೋ ಪೇಪರ್ ಅಥವಾ ಗ್ರೀನ್ ಪೇಪರ್ ತಗೋಬೇಕು. ರೆಡ್ ಕಲರ್ ಪೆನ್ ಯೂಸ್ ಮಾಡಬೇಕು. ಈ ಥರ 818 ಅಂತ ಬರಿಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದೇ ತರಹ 818 ಅಂತ ಬರಿಬೇಕು. ಇದರಲ್ಲಿ ನಮಗೆ 8 ಅನ್ನೋದು ಶ್ರೇಯಸ್ಸು ಮತ್ತು ಆರ್ಥಿಕ ಅಭಿವೃದ್ಧಿನ ತೋರಿಸುತ್ತೆ. ಜೊತೆಗೆ ನಮಗೆ ಒಳ್ಳೆಯ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ಲಾಡಿಸುತ್ತೆ, ನಮಗಿರೋ ಕೆಟ್ಟಗಳಿಗೆಲ್ಲ ಹೋಗ್ಲಾಡ್ಸೋಕ್ಕೆ 8 ಅನ್ನೋದು ಸಪೋರ್ಟ್ ಮಾಡುತ್ತೆ. ಮತ್ತು ಇಲ್ಲಿರೋ ಒಂದು ಏನು ಮಾಡುತ್ತೆ ಅಂದರೆ, ನಾವು ಯಾವುದೇ ಒಂದು ಹೊಸ ಬಯಕೆಗಳನ್ನ, ಅಂದರೆ ಒಂದು ಒಳ್ಳೆ ಕಾರ್ಯವನ್ನು ಮಾಡಬೇಕು, ನಾನು ಈ ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು, ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಅಥವಾ ನಮಗೆ ಕಚ್ಕೊಂಡ್ಬಿಟ್ಟಿರ್ತವೆ ಕೆಲಸಗಳೆಲ್ಲ, ಅವು ಆಗದೆ ಇರೋವೆಲ್ಲ ರಿಲೀಸ್ ಆಗ್ತವೆ ಅಂಥದಕ್ಕೆ ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡೋದು ಈ 1 ಅನ್ನೋದು. ಸೊ ಹಾಗಾಗಿ 8 ಬಂದ್ಬಿಟ್ಟು ಶ್ರೇಯಸ್ಸು, ಅಭಿವೃದ್ಧಿ, ಧನಾಗಮನಕ್ಕೆ 8 ಅನ್ನೋದು ಚಿಹ್ನ. ಇಲ್ಲಿ 1 ಅನ್ನೋದು ಹೊಸ ಆರಂಭ, ಅಂದರೆ ಕ್ರಿಯೇಟಿವಿಟಿ, ಸೃಜನಾತ್ಮಕತೆನ ಕ್ರಿಯೇಟ್ ಮಾಡುತ್ತೆ ಈ 1 ಅನ್ನೋದು. ಸೊ ಹಾಗಾಗಿ ನಮ್ಮ ಡೆವಲಪ್ಮೆಂಟ್ಗೆ ಈ most powerful angel number ಅನ್ನೋದು ತುಂಬಾನೇ ಸಪೋರ್ಟ್ ಮಾಡುತ್ತೆ ನಮ್ಮ ಲೈಫ್ಗೆ. ಹಾಗಾಗಿ ಯಾರು ಮಿಸ್ ಮಾಡದೆ ಈ ವಿಡಿಯೋನ ನೋಡಿ, ನಾಳೆನೇ ಈ ಒಂದು ಸಣ್ಣ ಕೆಲಸವನ್ನ ಮಾಡೋದಕ್ಕೆ ಟ್ರೈ ಮಾಡಿ. ಇದಕ್ಕೆಲ್ಲ ಬೇಕಾಗಿರೋದು ಕೇವಲ ಪೀಸ್ ಆಫ್ ಪೇಪರ್. ನಮ್ಮ ಹತ್ರ ಎಲ್ಲೋ ಪೇಪರ್ ಇಲ್ಲಪ್ಪ, ಗ್ರೀನ್ ಪೇಪರ್ ಇಲ್ಲಪ್ಪ ಅಂದವರು ನಿಮ್ಮ ಹತ್ರ ಇರೋ ವೈಟ್ ಪೇಪರ್ನ ಈ ಥರ ಕಟ್ ಮಾಡ್ಕೊಳ್ಳಿ ಪೀಸ್ ಆಫ್ ಪೇಪರ್ ಆಗಿ. ಅದಕ್ಕೆ ಯೆಲ್ಲೋ ಕಲರ್ನ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಕಲರ್ಸ್ ಯೂಸ್ ಮಾಡಿ ಇದಕ್ಕೆ ಯೆಲ್ಲೋ ಕಲರ್ ಬಳದಿದ್ದೀನಿ. ನಾನು ಅದೇ ಥರ ಯೆಲ್ಲೋ ಕಲರ್ ಬಳದು ಆಮೇಲೆ ರೆಡ್ ಸ್ಕೆಚಲ್ಲಿ ಬರೆದಿದ್ದೀನಿ. ಇದಕ್ಕೂ ಅಷ್ಟೇ ಗ್ರೀನ್ ಕಲರಲ್ಲಿ ಹಳದಿ ಗ್ರೀನ್ ಕಲರ್ನ ಹಚ್ಬಿಟ್ಟು ಆಮೇಲೆ 818 ಅಂತ ರೆಡ್ ಕಲರಲ್ಲೇ ಬರೆದಿದ್ದೀನಿ. ನೀವು ಎಲ್ಲೋ ಬೇಕಾದ್ರೆ ತಗೋಬೋದು ಅಥವಾ ಗ್ರೀನ್ ಬೇಕಾದ್ರೆ ತಗೋಬೋದು. ನಿಮ್ಮ ಪರ್ಸಲ್ಲಿ ಇದನ್ನು ಫೋಲ್ಡ್ ಮಾಡಿ ಇಟ್ಕೊಳ್ಳಿ ನಾಳೆ ಒಂದು ದಿವಸ. ಆದರೆ ಫೋಲ್ಡ್ ಮಾಡಿ ಇಟ್ಕೊಳ್ಳೋಕೆ ಮೊದಲು ಇದನ್ನು ಯಾವ ಥರ ಆ್ಯಕ್ಟಿವೇಟ್ ಮಾಡ್ಕೊಬೇಕು ಅನ್ನೋದು ಈ ಒಂದು ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದು ಹೇಗೆ ಅಂದರೆ, ತುಪ್ಪದಲ್ಲಿ ದೀಪ ಹಚ್ಚಬೇಕು. ತುಪ್ಪದ ದೀಪವನ್ನು ಹಚ್ಬಿಟ್ಟು ನಾಳೆ ಒಂದು ದಿವಸ ದೇವ್ರ ಮುಂದ್ಗಡೆ ಬತ್ತಿ ಹಾಕಿ ತುಪ್ಪದ ದೀಪ ಹಚ್ತಿರಲ್ಲ, ಹಚ್ಬಿಟ್ಟು ಕಡ್ಡಿ ಕರ್ಪೂರ ಎಲ್ಲ ಹಚ್ಬಿಟ್ಟು ನೀವು ಪೂಜೆ ವಿಧಾನ ಏನಿದೆಯೋ ಅದನ್ನು ಮಾಡಿ. ಆದರೆ ತುಪ್ಪದ ದೀಪ ಮಾತ್ರ ಹಚ್ಬಿಟ್ಟು ಇದನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋವಾಗ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ 11 ಸರಿ ಹೇಳ್ಕೋಬೇಕು. ಅದು ಯಾವ ಥರ ಅಂದರೆ ಓಂ 818 ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಆಕ್ಟಿವೇಟ್ ಮಾಡ್ಕೊಳ್ಳೋವಾಗ ಮಾತ್ರ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೋಬೇಕು. ಓಂ 818 ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ 11 ಬಾರಿ ಹೇಳ್ಕೊಂಡು ಆಕ್ಟಿವೇಟ್ ಮಾಡ್ಕೊಬೇಕು ಇದನ್ನ ಪೂಜೆ ಮಾಡಿಬಿಟ್ಟು. ತದನಂತರ ಪರ್ಸಲ್ಲಿ ಇಟ್ಕೊಳ್ಳೋವಾಗ ನೀವು ಏನು ಹೇಳ್ಬೇಕಂದ್ರೆ 8 ಬಾರಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅನ್ನೋ ಮಂತ್ರವನ್ನು 8 ಬಾರಿ ಹೇಳ್ಕೊಬೇಕು. ಓಂ ಕುಬೇರಾಯ ನಮಃ ಅಂತ 8 ಬಾರಿ ಹೇಳ್ಕೊಬೇಕು. ಆಕ್ಟಿವೇಟ್ ಮಾಡ್ಕೊಳ್ಳೋವಾಗ 11 ಬಾರಿ ಹೇಳ್ಕೊಬೇಕು. 818ನ ಸೇರಿಸ್ಬಿಟ್ಟು ಓಂ 818 ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ 11 ಬಾರಿ ಹೇಳ್ಕೊಬೇಕು. ನಾನು ಮತ್ತೆ ಮತ್ತೆ ರಿಪೀಟ್ ಮಾಡ್ತಿದ್ದೀನಿ. ಪೂಜೆ ಮಾಡೋವಾಗ ಓಂ 818 ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ 11 ಬಾರಿ ಹೇಳ್ಕೋಬೇಕು. ನಿಮ್ಮ ಪರ್ಸಲ್ಲಿ ಮಡ್ಚಿ ಇದನ್ನು ಫೋಲ್ಡ್ ಮಾಡಿ ಈ ರೀತಿ ಇಡ್ತೀರಲ್ಲ, ಆವಾಗ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ 8 ಬಾರಿ ಹೇಳ್ಕೊಳ್ಳಿ. ಕೇವಲ 8 ಬಾರಿ ಹೇಳ್ಕೊಬೇಕು. ಓಂ ಕುಬೇರಾಯ ನಮಃ ಅಂತ 8 ಬಾರಿ ಹೇಳ್ಕೊಬೇಕು. ಕೇವಲ ಇದಕ್ಕೆ ನೀವು ಹಳದಿ ಪೇಪರನ್ನೇ ಯೂಸ್ ಮಾಡಬೇಕು, ಅಥವಾ ಇಲ್ಲಿ ಗ್ರೀನ್ ಯೆಲ್ಲೋ ಈ 2 ಕಲರ್ಸೇ ನಾನು ಹೇಳಿರೋದು. ಈ 2 ಕಲರ್ಸ್ ಮಾತ್ರನೇ ಯೂಸ್ ಮಾಡಬೇಕು. ರೆಡ್ ಪೆನ್ ಮಾತ್ರನೇ ಯೂಸ್ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ಇದು ತುಂಬ ಅಂದರೆ ತುಂಬ ಪವರ್ಫುಲ್ ಏಂಜಲ್ ನಂಬರ್. ನಿಮಗೆ ಇದು ಮರೆಯಲಾಗದ ಅಂತ ಒಂದು ವಿಡಿಯೋ ಅಂತ ನಾನು ಮತ್ತೆ ಮತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕಾಗಿ ನಾಳೆ ವಿಶೇಷ ದಿನ ಇರೋದಕ್ಕೋಸ್ಕರ ನಾಳೆ ಮಾಡಿದ್ರೆ ಅಂತೂ ಇದ್ರ ಪವರು ಇನ್ನೊಂದು ಮತ್ತಷ್ಟು ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ. ನಿಮ್ಮ ಜೀವನದಲ್ಲಿರೋ ಕಷ್ಟಗಳೆಲ್ಲ ತೊಲಗಿ ಒಳ್ಳೆ ದಾರಿ ಸಿಗುತ್ತೆ. ಅಂದರೆ ಹಣಕಾಸಿನ ದುಡಿಮೆಗೆ ಒಂದು ಆಗಮನಕ್ಕೆ ಒಳ್ಳೆ ವ್ಯವಸ್ಥೆ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಹಾಗಾಗಿ ನೀವೆಲ್ಲರೂ ಸಣ್ಣ ಕೆಲಸ ಅಂದರೆ ಸಣ್ಣ ಖರ್ಚಿಲ್ಲದಿರೋ ಕೆಲಸ. ನಿಮ್ಗೇನು ಈ ಪೆನ್ನುಗಳೆಲ್ಲ ಆಲ್ಮೋಸ್ಟ್ ಮನೆಯಲ್ಲಿ ಇಟ್ಟಿರ್ತೀರ, ಅಥವಾ ಇಲ್ವಾ ಯಾರ ಹತ್ರ ಒಂದು ಸ್ವಲ್ಪ ತಗೊಳ್ಳಿ, ಅಥವಾ ಎಷ್ಟಾಗ್ಬೋದು ಮಾಮೂಲಿ ಪೆನ್ನಾದರೂ ಬಳಸ್ಬೋದು. ನೀವು ಒಂದು 5 ರುಪೀಸ್ ಪೆನ್ ಬೇಕಾದ್ರೂ ತಗೋಬೋದು. ಈ ಥರ ಕಲರ್ ಪೆನ್ಸ್ನ ಅಥವಾ ಸ್ಕೆಚ್ ಬೇಕಾದ್ರೂ ಯೂಸ್ ಮಾಡ್ಬೋದು. ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು. ಕನಿಷ್ಠ ನಿಮ್ಗೆ ಅದು ಯಾವುದು ಇಲ್ಲ ಅಂದರೆ ವೈಟ್ ಪೇಪರ್ಗೆ ಅರಿಶಿನ ಹಚ್ಬಿಡಿ. ಅರಿಶಿನ ಹಚ್ಚಿಬಿಟ್ಟು ಕುಂಕುಮ, ಕೆಂಪು ಕಲರ್ ಕುಂಕುಮ ಬೆಳೆಸ್ಬಿಟ್ಟು ಅದರಲ್ಲೇ ಬರೀರಿ, ಇನ್ನೂ ಶ್ರೇಷ್ಠ, ಅದು ತುಂಬ ಶ್ರೇಷ್ಠ. ನಿಮಗೆ ಈ ಗ್ರೀನ್ ಕಲರ್ ಮಾಡ್ಲಿಕ್ಕಾಗಿಲ್ಲ, ಕಲರ್ ಎಲ್ಲ ವ್ಯವಸ್ಥೆ ಇಲ್ಲ ಅಂದರೆ ಅರಿಶಿನ ಎಲ್ಲರ ಮನೆಯಲ್ಲಿ ಅವೈಲೇಬಲ್ ಇರುತ್ತಲ್ಲ ಅರಿಶಿನ ಕುಂಕುಮ. ಸೊ ವೈಟ್ ಪೇಪರ್ಗೆ ಅರಿಶಿನ ಹಚ್ಬಿಡಿ, ಅದ್ರ ಮೇಲೆ 818 ಅಂತ ಕುಂಕುಮದಲ್ಲಿ ಬರೀರಿ, ತುಂಬ ಶ್ರೇಷ್ಠ. ಅದು ಇನ್ನೂ ತುಂಬ ಒಳ್ಳೆಯದಾಗಿ ಕೆಲಸ ಮಾಡುತ್ತೆ. ಇದು ಮಾಡುವಾಗ ನೀವು ನಂಬಿಕೆಯಿಂದ ಮಾಡಬೇಕು. ನಂಬಿಕೆ ಇಲ್ದಿರ ಇದು ವರ್ಕ್ ಆಗುತ್ತಾ, ನಮಗೆಲ್ಲ ಆಗುತ್ತಾ, ಈ ಥರ ನೆಗೆಟಿವ್ ಮೈಂಡ್ಸೆಟ್ ಅಂತೂ ಇಟ್ಕೊಳ್ಳೇಬೇಡಿ. ನಾ ಹೇಳೋ ಪ್ರತಿಯೊಂದು ಟಿಪ್ಪು ಅಷ್ಟೇ, ನೀವು ಪಾಸಿಟಿವ್ ಮೈಂಡಾಗಿ ರಿಸೀವ್ ಮಾಡ್ಕೊಬೇಕು. ಮಾಡಬೇಕಾದ್ರೆ ಪಾಸಿಟಿವ್ ಆಗಿ ನಿಮ್ಮ ಮೈಂಡ್ಸೆಟ್ನ ಡೆವಲಪ್ ಮಾಡಿಕೊಂಡು ಮಾಡಬೇಕು.
ಖಂಡಿತವಾಗ್ಲೂ ನಾನು ಮಾಡೋ ಕೆಲಸ ಒಂದು ಯಶಸ್ಸಾಗುತ್ತೆ ಅಂತ ನೀವು ಬಯಸ್ಕೊಂಡು ನಾ ಹೇಳೋ ಒಂದು ಈ ಸಣ್ಣ ಟಿಪ್ಸ್ನ ಫಾಲೋ ಮಾಡಿ. ಡೆಫಿನೆಟ್ಲಿ ಸಕ್ಸಸ್ ಅನ್ನೋದನ್ನು ನೋಡ್ತೀರಾ. ಇದು most powerful angel number. So ನಾಳೆ ಯಾರು ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತಿದ್ದೀನಿ. ಅದಕ್ಕೋಸ್ಕರನೇ ಅಡ್ವಾನ್ಸ್ ಆಗಿ ಇವಾಗೇ ನಿಮಗೆ ವಿಡಿಯೋನ ಕಳಿಸ್ತಿದ್ದೀನಿ. ಸೊ ಮರಿಲಾರದೆ 4 ಜನಕ್ಕೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಇದನ್ನು ಆ್ಯಕ್ಟಿವೇಟ್ ಮಾಡೋ ರೀತಿನೂ ಹೇಳ್ಕೊಟ್ಟಿದ್ದೀನಿ. ತುಪ್ಪದ ದೀಪ ಹಚ್ಚಿಬಿಟ್ಟು ಸ್ಮರಣೆ ಮಾಡಿಬಿಟ್ಟು ಈ ಒಂದು ಮಂತ್ರವನ್ನು ಓಂ 818 ಶ್ರೀ ಮಹಾಲಕ್ಷ್ಮಿ ನಮಃ ಅಂತ 11 ಬಾರಿ ಹೇಳ್ಕೊಂಡು ಆ್ಯಕ್ಟಿವೇಟ್ ಮಾಡಿಕೊಂಡು ಫೋಲ್ಡ್ ಮಾಡಿ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ನೀವು ಯಾವುದೇ ಒಂದು ಹಣಕಾಸು ವ್ಯವಹಾರ ಮಾಡುವಾಗ ಈ ಒಂದು ಸಣ್ಣ ಪೇಪರ್ ನಿಮ್ಮ ಬಳಿ ಇರಬೇಕು. ಅದು ನಿಮ್ಮ ಪರ್ಸಲ್ಲಾಗ್ಬೋದು, ಕೈಯಲ್ಲಾಗ್ಬೋದು, ಇಟ್ಕೊಂಡೇ ನೀವು ವ್ಯವಹಾರ ಮಾಡಿ ಸಕ್ಸಸ್ ಕಾಣ್ತೀರಾ. ಡೆಫಿನೆಟ್ಲಿ ನಿಮಗೆ ಹಣ ಬರುತ್ತೆ. ಇದನ್ನು ಶುರು ಮಾಡಿದ ತಕ್ಷಣವೇ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಒಳ್ಳೆಯ ರೀತಿ ಅನ್ನೋ ಚೇಂಜಸ್ ನೀವೇ ಕಾಣ್ತೀರಾ. ಖಂಡಿತವಾಗ್ಲೂ ಇದನ್ನು ಮಾಡಿ ಓಂ ಶ್ರೀ ಮಹಾಲಕ್ಷ್ಮಿ ಅಂತ ಕಾಮೆಂಟ್ ಮಾಡಿರಿ. ಇದು ನಮ್ಮ ವಿಡಿಯೋನ 4 ಜನಕ್ಕೆ ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 4 ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ತುಂಬ ಒಳ್ಳೆ ವಿಡಿಯೋ ಶೇರ್ ಮಾಡ್ತಿದ್ದೀನಿ, ಮಿಸ್ ಮಾಡಿಕೊಂಡ್ರೆ ನಿಮಗೆ ನಷ್ಟ ಆಗುತ್ತೆ. ಕೇವಲ ಬೇಕಾಗಿರೋದು 3 colour pens, 2 piece of paper. ನೀವು ಯಾವ್ದು ಬೇಕಾದ್ರೆ ತಗೋಬೋದು, ಆಪ್ಷನಲ್ ಆಗಿ ಹೇಳಿದ್ದೀನಿ. ಇಲ್ಲಿ 2 ತೋರಿಸ್ತಿದ್ದೀನಿ ನಾನು ವಿಡಿಯೋಗೋಸ್ಕರ. ನೀವು ಹಳದಿದ್ದು ಬೇಕಾದ್ರೆ ತಗೋಬೋದು, ಗ್ರೀನ್ ಬೇಕಾದ್ರೂ ತಗೋಬೋದು. ಯೆಲ್ಲೋ ಆರ್ ಗ್ರೀನ್ ಪೇಪರ್ ತಗೊಂಡು ರೆಡ್ ಕಲರ್ ಮಾರ್ಕರಲ್ಲೇ ಬರ್ಕೋಬೇಕು. ಅದು ಪೆನ್ ಆಗ್ಬೋದು, ನೀವು ಕುಂಕುಮನಲ್ಲಿ ಆಗ್ಬೋದು, ಯಾವ ರೀತಿ ಪ್ರಿಪೇರ್ ಮಾಡ್ತೀರಾ. ಬ್ಯಾಕ್ಗ್ರೌಂಡ್ ಎಲ್ಲೋ ಇರಬೇಕು, ಅದ್ರ ಮೇಲೆ ರೆಡ್ ಕಲರ್ 818 ಅಂತ ಬರ್ದಿರಬೇಕು. ಬ್ಯಾಕ್ಗ್ರೌಂಡ್ ಗ್ರೀನ್ ಇರಬೇಕು, 818 ಅಂತ ರೆಡ್ ಕಲರಲ್ಲಿ ಇರಬೇಕು. ನಾಳೆನೇ anantha hunnime ವಿಶೇಷವಾಗಿ ಇಲ್ಲಿ 8 ಅನ್ನೋದು ಇನ್ನೊಂದು ನಮ್ಗೆ ಈ ಥರ ನೋಡಿದ್ರೆ ಇನ್ಫಿನಿಟಿ ಸಿಂಬಲು ಕಾಣುತ್ತೆ ಈ ರೀತಿ ನೋಡಿದ್ರೆ ಅಲ್ವಾ. ಸೊ ನಮ್ಮ ಒಂದು ಸಂಪತ್ತು ಅನ್ನೋದು ಇನ್ಫಿನಿಟಿ ಮೂಲಕವಾಗ್ಲೂ ನಮಗಿಲ್ಲಿ ಡಿಸ್ಪ್ಲೇ ಆಗುತ್ತೆ. ಹಾಗಾಗಿ ನೀವು ಇದನ್ನ ಡೈಲಿ ಸ್ಮರಣೆ ಮಾಡ್ಕೊಳ್ಳಿ, 818 ಅಂತ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ತುಂಬ ಒಳ್ಳೆ ರಿಸಲ್ಟನ್ನ ನೀವು ನೋಡ್ತೀರಾ. ಮಿಸ್ ಮಾಡದೆ ಈ ವಿಡಿಯೋನ 4 ಜನಕ್ಕೆ ಶೇರ್ ಮಾಡಿ. ಓಕೆ, ನನಗೆ ಕಾಮೆಂಟ್ ಮಾಡಿ, ಓಂ ಶ್ರೀ ಮಹಾಲಕ್ಷ್ಮಿ ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿದ್ರೆ ತಾನೇ ನಮಗೂ ಗೊತ್ತಾಗೋದು. ಸೊ ನಿಮ್ಮ ಮುಂದಿಗೆ ಇಲ್ಲಿ ಈ ಥರ ಇರೋ ಒಳ್ಳೆ ಒಳ್ಳೆ ವೀಡಿಯೋಸ್ನ ನಾನು ತರಬೇಕಂತಿದ್ದೀನಿ. ಮತ್ತು 4 ಜನಕ್ಕೆ ಶೇರ್ ಮಾಡೋದ್ರಿಂದ ಒಂದು ಪ್ರೋತ್ಸಾಹ ಬರುತ್ತೆ ನನಗೆ. ಓಕೆ, ವ್ಯೂವರ್ಸ್ ಜಾಸ್ತಿ ಇದ್ದಾರೆ, ನಾನು ಇವ್ರಿಗೋಸ್ಕರ ಡೆಫಿನೆಟ್ಲಿ ನಾನು ವೀಡಿಯೋಸ್ನ ಶೇರ್ ಮಾಡಬೇಕು ಅನ್ನೋ ಪ್ರೋತ್ಸಾಹ ನನಗೂ ಬರುತ್ತೆ. ಹಾಗಾಗಿ 4 ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ. ಇದನ್ನು ಮಾಡಿಬಿಟ್ಟು ಸಕ್ಸಸ್ ಕಾಣ್ತೀರಾ ಅಂತ ಯೋಚಿಸ್ತಿದ್ದೀನಿ. ನಾನು ಬಯಸ್ತಿದ್ದೀನಿ ನಿಮ್ಮೆಲ್ಲರ ಲೈಫಲ್ಲಿ ಸಕ್ಸಸ್ ಒಳ್ಳೆ ರೀತಿಯಾಗಿ ಬರಲಿ ಅಂತ. ಹಾಗಾಗಿ ತುಂಬ ಪವರ್ಫುಲ್ ನಂಬರ್ ಇದು, ಮಿಸ್ ಮಾಡ್ಕೋಬೇಡಿ. 818 ಅಂತ ಚಿಕ್ಕ ಪೇಪರಲ್ಲಿ ಬರೆದಿಟ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆ ಒಳ್ಳೆ ಬದಲಾವಣೆಗಳು ಕಾಣ್ತೀರಾ ಡೆಫಿನೆಟ್ಲಿ. ಸೊ ಟ್ರೈ ಮಾಡಿ ನೋಡಿ, ಕಾಮೆಂಟ್ ಮಾಡಿ, ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ. Thank you for watching.